ಹಲೋ ಎವ್ರಿವನ್, ನಾವಿವತ್ತಿನ ದಿವಸ ತತ್ಸಮ ಮತ್ತು ತದ್ಭವ ರೂಪಗಳನ್ನ ನೋಡ್ತಿದ್ದೇವೆ. ನಿಮಗೆ ತತ್ಸಮ ತದ್ಭವ ಅಂದಿದ ತಕ್ಷಣ ತಲೆನೋವು ಜಾಸ್ತಿ ಆಗ್ಬೋದು, ಯಾಕಂದರೆ ಎಕ್ಸಾಮಲ್ಲಿ ಎಲ್ಲ ಕನ್ನಡ ಎಕ್ಸಾಮ್ಸಲ್ಲೂ ಕೇಳೇ ಕೇಳಿರ್ತಾರೆ, ಒಂದಲ್ಲ ಒಂದು ಕ್ವಶನ್ ಇದ್ದೇ ಇರುತ್ತೆ. ಮ್ಯಾಕ್ಸಿಮಮ್ 5 ಕ್ವಶನ್ ಕೂಡ ಕೇಳೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಅರೌಂಡ್ 2 to 10 marks ಅಂತೂ ತತ್ಸಮ ತದ್ಭವದಿಂದ ಬಂದೇ ಬರುತ್ತೆ. ಕಂಪಲ್ಸರಿ ಎಕ್ಸಾಮಲ್ಲೂ ಕೂಡ ಕೇಳೇ ಕೇಳ್ತಾರೆ ಅಲ್ವಾ? ನಿಮಗೆ ಇದನ್ನು ಈಸಿಯಾಗಿ ಹಾಗೆ ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಐಡಿಯಾ ಸಮೇತ ಹೇಳ್ಕೊಡ್ತೀನಿ ನೋಡಿ. ಸೊ ತತ್ಸಮ ತದ್ಭವ ರೂಪದಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ವರ್ಗದ ಪ್ರಥಮಾಕ್ಷರಗಳಿಂದ ಕೂಡಿದ ಅನೇಕ ಸಂಸ್ಕೃತ ಶಬ್ದಗಳು ಅದೇ ವರ್ಗದ ಮೂರನೇ ವರ್ಗಗಳಾಗಿರುತ್ತವೆ. ಅವು ಇಂಥ ಸ್ಥಾನದಲ್ಲಿಯೇ ಇರಬೇಕೆಂಬ ನಿಯಮವಿಲ್ಲ. ನೋಡಿದ್ರಲ್ಲ, ಏನಂದರೆ ಇವಾಗ ಫಾರ್ ಎಕ್ಸಾಂಪಲ್ ಡಮರುಕ, ನೆಕ್ಸ್ಟು ಅದು ತದ್ಭವ ರೂಪ ಡಮರುಗ, ಇಲ್ಲಿ ಕ ಇರೋದು ಗ ಆಗುತ್ತೆ. ಸೂಚಿ ಸೂಜಿ, ಅದು ಕಕ್ಕ ಗಗ್ಗನ್ಯ ಇರುತ್ತೆ, ಇದು ಚಚ್ಚ ಜಜ್ಜನ್ಯ, ಅದರಲ್ಲಿ ಜ ಬಂದಿದೆ ಅಲ್ವಾ? ಸೂಚಿ ಇರೋದು ಸೂಜಿ ಆಗಿದೆ. ಜಾತಿ ಅನ್ನೋದು ಜಾದಿ ಆಗಿದೆ. ತತ್ತ ದದ್ದನ, ತಾ ಇರೋದು ಧ ಆಗಿದೆ. ವಾಚ ವಚ ಭಜೆ, ಇಲ್ಲಿ ವಾ ಇರೋದು ಬಾ ಆಗುತ್ತೆ. ಮ್ಯಾಕ್ಸಿಮಮ್ ಆಗಿ ವಾ ಇರೋದು ಬಾನೇ ಆಗುತ್ತೆ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದರಲ್ಲೂ ಈ ಥರದ್ರಲ್ಲಿ ಕ್ವಶನ್ ಅಂತೂ ಕೇಳೇ ಕೇಳ್ತಾರೆ. ವಸತಿ ಇರೋದು ಬಸತಿ ಆಗುತ್ತೆ, ಬಸದಿ, ವಾ ಇರೋದು ಬಾ ಆಗಿದೆ, ಇಲ್ಲಿ ತಾ ಇರೋದು ದಾ ಆಗಿದೆ, ಸ ಸ ಹಾಗೆ ಉಳ್ಕೊಂಡಿದೆ ಅಲ್ವಾ? ವಸತಿ ಬಸದಿ. ದೀಪಿಕಾ, ಕಾ ಇರೋದೇನಾಗುತ್ತೆ? ಗ ಆಗುತ್ತೆ. ಹಾಗೆಯೇ ದೀರ್ಘ ಇರೋದು ಕಾ ಅಂತಿರೋದು ಗೆ ಅಂತಾಗುತ್ತೆ, ಎರಡನೇ ಆ ಇರೋದು ಎ ಅಂತ ಆಗುತ್ತೆ, ಆಯಿತಾ? ಕಟಕ ಕಡಗ, ಮತ್ತು ಕ ಗ ಆಗಿದೆ, ಟ ಬಂದ್ಬಿಟ್ಟು ಢ ಆಗಿದೆ. ಅಂದರೆ ಮೊದಲನೇ ಅಕ್ಷರ ಹಾಗೇನೇ ಕಾನ್ಸ್ಟೆಂಟ್ ಆಗಿದೆ. ಚತುರ ಚದುರ. ಮಲ್ಲಿಕ ಮಲ್ಲಿಗೆ, ಇಲ್ಲಿ ನೋಡ್ಬೋದು ಕ ಇರೋದು ಗೆ ಆಗಿದೆ, ತ ಇರೋದು ಧ ಆಗಿದೆ ಅಲ್ವಾ? ಅಟವಿ ಅಡವಿ, ಟ ಡ ಆಗಿದೆ. ಭೂತಿ ಬೂದಿ, ತ ಧ ಆಗಿದೆ. ಪೈತೃಕ ಹೈತಿಕೆ, ಪ ಇರೋದು ಹೈ ಆಗಿದೆ. ಆವಾಗೇ ನೋಡಿರ್ಬೋದು ನೀವು, ವ ಇರೋದು ಭ ಆಗಿತ್ತು. ಇವಾಗ ನೋಡಿ ಭಾಗೆ ಹ ಆಗಿದೆ, ಎರಡಲವ ಹ.
ತಟ ತಡ, ದೂತಿ ದೂದಿ, ಮತ್ತು ಇಲ್ಲಿ ತ ದ ಆಗಿದೆ. ನೆಕ್ಸ್ಟ್, ಸಂಸ್ಕೃತದಲ್ಲಿ ಮಹಾಪ್ರಾಣಾಕ್ಷರಗಳನ್ನು ಹೊಂದಿದ ಅನೇಕ ಅಕ್ಷರಗಳು ಅಲ್ಪಪ್ರಾಣಗಳಾಗಿ ಕನ್ನಡ ಪ್ರಕೃತಿಗಳಾಗುತ್ತವೆ. ಕೇಳಿಸ್ಕೊಂಡ್ರಲ್ವಾ? ಆವಾಗ ಎಲ್ಲ ಟಾ ಇದ್ದಿದ್ದು ಡಾ ಆಗೋದು ನೋಡಿದ್ರಿ. ಇವಾಗ ಎರಡನೇ ಅಕ್ಷರ ಮೊದಲನೇ ಅಕ್ಷರ ಆಗುತ್ತೆ ಕೆಲವೊಂದು ಸಲ ಅಲ್ವಾ? ಛಂದ ಛಂದ, ಇಲ್ಲಿ ಎರಡನೇ ಚ ಕೊಟ್ಟಿರೋದು ಒಂದನೇ ಚ ಆಗಿದೆ. ಘಟಕ, ಇಲ್ಲಿ ಗಡಿಗೆ ಗಡಗ, ಸ್ವಲ್ಪ ಒತ್ತಕ್ಷರ ಥರ ಕಾಣಿಸುತ್ತಲ್ವಾ, ಅದೆಲ್ಲ ಸಿಂಪಲ್ ಆಗಿರುತ್ತೆ. ಧನ ಧನ, ಛಾಂದಸ ಛಾಂದಸ, ಘರ್ಷಣೆ ಗೋಸನೆ, ಎರಡನೇ ಗ ಇರೋದು ಒಂದನೇ ಗ ಆಗಿದೆ. ಆಮೇಲೆ ಶ ಇರೋದು ಸ ಆಗೈತೆ, ನೋಡಿದ್ರಲ್ಲ. ಧೂಪ ಧೂಪ, ಛವಿ ಛವಿ, ಗೋಷ್ಠಿ ಗೊಟ್ಟಿ, ಶ ಇರೋದು ಇಲ್ಲಿ ಠ ಆಗಿದೆ. ನಿಧಾನ ನಿಧಾನ, ಕಂಟಿಕ ಕಂಟಿಕೆ, ಕಾ ಇರೋದು ಯಾವಾಗೂ ದೀರ್ಘ ಬಂದಿರೋ ಜಾಗದಲ್ಲೆಲ್ಲ ಗೆ ಆ ರೀತಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಗೋಖ ಗೂಗೆ, ದೂಸರ ದೂಸರ, ಎರಡನೇದ ಇರೋದು ಒಂದನೇದಾಗಿದೆ. ಆಲ್ಮೋಸ್ಟ್ ತದ್ಭವ ರೂಪ ಬಂದಾಗ, ಸಂಸ್ಕೃತ ರೂಪದಿಂದ ತದ್ಭವ ರೂಪ ಬಂದಾಗ ಮೊದಲನೇ ಅಕ್ಷರ ಆಗುತ್ತೆ, ಎರಡನೇ ಅಕ್ಷರ ಇರೋದು, ಗೊತ್ತಾಯ್ತಾ? ಇಲ್ಲಿ ನೋಡಿ, ಶುಂಠಿ ಸುಂಟಿ, ಶುಂಠಿ ಕೊಡಿ ಶುಂಠಿ ಕೊಡಿ ಅಂತ ಇರ್ತಾರೆ, ಆ್ಯಕ್ಚುಲಿ ಶುಂಠಿ ಶುಂಠಿ ಅಂತಲೂ ಬರುತ್ತೆ. ಅರ್ಘ ಅಗ್ಗ, ರಾ ಅರ್ಕಾವಳಿ ಅಂದರೆ ಇಲ್ಲಿ ಅರ್ಕಾವಳಿ ಇದೆ, ಅಂದರೆ ಬೇರೆ ಅಕ್ಷರದ ಒತ್ತಕ್ಷರ ಬಂದಿದೆ, ಇಲ್ಲಿ ಅದೇ ಅಕ್ಷರದ ಒತ್ತಕ್ಷರ ಬಂದಿದೆ. ಧೂಳಿ ಧೂಳಿ, ಎರಡನೇದಾಗೆ ಒಂದನೇದಾಗಿ ಬಂದಿದೆ. ಫಾಲ ಫಾಲ, ಫ ಇರೋದು ಪ ಆಗಿದೆ. ಝಟತಿ ಝಟತಿ, ವಿಧಿ ವಿಧಿ, ವಾ ಇರೋದು ಬಾ ಬಂದಿದೆ ನೋಡಿ ಇಲ್ಲಿ. ಫಣಿ ಪಣಿ, ಢಕ್ಕೆ ರೂಢಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನೆನ್ಪಿಟ್ಕೊಬೋದು ಅಂತ. ಹಾಗೇ ಅರ್ಥಗರ್ಭಿತವಾಗಿತ್ತು.
ಆಲ್ಮೋಸ್ಟ್ 24 ಹಾಗೇನೆ ಒಂದಷ್ಟು ಟ್ರಿಕ್ಸಿಂದ ಕಲ್ತ್ಕೊಂಡಿದ್ದೀವಿ. ತುಂಬ ಈಸಿ ಆಗುತ್ತೆ. ಎಕ್ಸಾಮ್ ದಿವಸ ನೀವು ಇದನ್ನು ನಿಜವಾಗ್ಲೂ ನೆನಪಿಸ್ಕೊಳ್ತೀರಾ, ಅಬ್ಬಾ ಇದು ಎಷ್ಟು ಸುಲಭ ಆಯಿತು, ಎಷ್ಟು ಈಸಿ ಆಯಿತು ಅಂತ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಯಾಕಂದರೆ ನಾನು ಎಕ್ಸಾಮ್ ಬರಿತಾ ಇದ್ದೀನಲ್ವ, ಸೊ ಅದರಿಂದ ಇದು ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋಸ್ ನಿಮಗೆ ಬೇಕು ಅಂದರೆ ಯಾವುದ್ರ ಮೇಲೆ ಬೇಕು ಅಂತ ಕಮೆಂಟ್ ಮಾಡಿ. Okay, thank you friends, bye bye.